ಅದು ಅಲ್ಲದೆ ಅದಕ್ಕೆ ಸತ್ತ ಸುದ್ದಿ ಕೇಳಿ ನನಗೆ ತುಂಬಾ ಬೇಜಾರಾಯ್ತು ಅಣ್ಣ, ತುಂಬಾ ಬೇಜಾರಾಯ್ತು.
ನಿಮ್ಮ ಅತ್ತಿಗೆ ತೀರಿ ಹೋದ್ಲು ಅಂತ ನಿನ್ ಮದ್ವೆ ಕೂಡ ನನಗೆ ಬರೋದಕ್ಕಾಗ್ಲಿಲ್ಲ ಬಾ. ಒಂದ್ ಕಡೆ ನಿನ್ನ ಅತ್ತಿಗೆ ತೀರಿ ಹೋದ್ಲು, ಅಣ್ಣ ಇಲ್ದೆ ನಿನ್ ಮದ್ವೆ ನಡಿಬೇಕಾಯ್ತು. ಈ ಜೀವನ ಈ ಜೀವನ ಇಲ್ಲಿಗೆ ಬಂದು ಹತ್ತತ್ತೆ ಅಂತ ನನ್ ಕನ್ಸು ಕಂಡಿರ್ಲಿಲ್ಲಮ್ಮ.
ಅಣ್ಣ, ಅದಕ್ಕೆ ಚಿಂತೆ ಇನ್ನು ಮೇಲೆ ಮಾಡಿ ಯಾವ ಪ್ರಯೋಜನ ಇಲ್ಲ ಅಣ್ಣ, ಯಾವ ಪ್ರಯೋಜನವೂ ಇಲ್ಲ. ಅದು ಅಲ್ಲದೆ ಅಣ್ಣ, ಅದಕ್ಕೆ ಇದ್ದ ಜಾಗಕ್ಕೆ ನಾವೇ ಹೋಗ್ಬೇಕು ಹೊರತು ನಮ್ಮ ಜಾಗಕ್ಕೆ ಅವಳು ಬರೋದಿಲ್ಲ ಅಣ್ಣ. ಆ ಚಿಂತೆಯನ್ನು ಇನ್ನು ಮೇಲೆ ಮರೆತು ಇನ್ಮೇಲೆ ಸುಖದಿಂದ ಇರು ಅಣ್ಣ.
ನಿಜ ಬಾ, ಆದ್ರೆ ಮರೆಯುವಂತ ದೇವತೆ ಅಲ್ಲಮ್ಮ ನಿನ್ನ ಅತ್ತಿಗೆ. ಪ್ರತಿದಿನ ಅವಳ ನೆನಪಲ್ಲೇ ಕಾಲ ಕಳೀತಾ ಇದ್ದೀನಿ. ಆದ್ರೆ ಅವಳು ಮರೆತು ಬದುಕ್ಬೇಕು ಅಂತ ಒಂದ್ ಕಡೆ ಆದ್ರೆ, ನಾನ್ ಮಾಡೋ ಮುಟ್ಟೋ ಗುರಿಗೋಸ್ಕರ ಒಂದ್ ಕಡೆ ಬದುಕ್ತಾ ಇದ್ದೇನೆ. ಹೋಗ್ಲಿ, ಹಾ ಈಗ್ಲಾದ್ರೂ ಹೇಳಮ್ಮ, ನಿನ್ ಕೈ ಹಿಡಿದು ನನ್ನ ಅಳಿಯನಾದ ಆ ಹುಡುಗನ ಹೆಸರೇನು, ಯಾವೂರವನು ಅಂತ?
ಅಣ್ಣ, ನನ್ನ ಮದ್ವೆಗೆ ಮುಂಚೆನೆ ಅವರು ಯಾವೂರವರು ಯಾವೂರವ್ರು ಅಲ್ಲ ಅಂತ ನನಗೆ ಒಂದು ವಿಷಯನೂ ಗೊತ್ತಿರಲಿಲ್ಲ. ಆದ್ರೆ ನನ್ನ ಮದ್ವೆ ಆದ್ಮೇಲೆ ಆ ವಿಷಯ ಗೊತ್ತಾಯ್ತು ಅಣ್ಣ.
ಯಾವೂರವರಮ್ಮ?
ಅವರು ಇದೇ ಊರಿನ ಆಗರ್ಭ ಶ್ರೀಮಂತನಾದ ಕಾಳಿಂಗರಾವಣ್ಣ.
ಮಧುರ ಕಾಳಿಂಗರಾವ ನಿನ್ನ ಕರುಳಿಗೆ ಮಾಂಗಲ್ಯ ಕಟ್ಟಿದ ಪತಿನ ನೋ! ನನ್ನ ತಂಗಿ ವಿಧವೆ ಯಾದ್ರೂ ಚಿಂತೆ ಇಲ್ಲ, ನನ್ನ ಅಳಿಯ ಅಂತ ಅವನನ್ನ ನಾನು ಒಪ್ಕೊಳ್ಳೋಕೆ ಸಾಧ್ಯವಿಲ್ಲ.
ಅಣ್ಣ, ಏನ್ ಮಾತನಾಡ್ತಾ ಇದೀಯ ನೀನು?
ಹೌದು, ನೀನ್ ತಿಳ್ಕೊಂಡ ಹಾಗೆ ಕಾಳಿಂಗರಾವ ಒಳ್ಳೆಯವನಲ್ಲ, ದುಷ್ಟ, ಸಮಾಜ ಕಡುಕ.
ಹಾಗಾದ್ರೆ ಹಾಗಾದ್ರೆ ಇಲ್ಲ,
ಅಷ್ಟೇ ಅಲ್ಲಮ್ಮ, ಹೆತ್ತ ತಾಯಿ ಅಂತಿರುವ ನಿನ್ನ ಅತ್ತಿಗೆಯಾದ ದುರ್ಗಿಯನ್ನ ಕೊಲೆ ಮಾಡಿದ ಕೊಲೆ ಪಾತಕ.
ನನ್ನ ಗಂಡ ಅಂತ ಕೆಲ್ಸಕ್ಕೆ ಕೈ ಹಾಕವನಲ್ಲ ಅಣ್ಣ. ಆದ್ರೆ ನನ್ನ ಗಂಡ ಅವನು ಪುಣ್ಯವಂತ ಅಣ್ಣ. ಇಂಥ ಕಾರ್ಯಕ್ಕೆ ಯಾವತ್ತು ಕೈ ಹಾಕವನಲ್ಲ ಅಣ್ಣ. ನೀನು ಸುಳ್ಳು ಹೇಳ್ತಾ ಇದ್ದೀಯ.
ಸಾರ್ಥಕ ಆಯ್ತಮ್ಮ, ಈ ನಿನ್ನ ಜೀವನ ಸಾರ್ಥಕವಾಯ್ತು. ತಂದೆ ತಾಯಿ ಇಲ್ಲದ ತಪ್ಪಲ್ಲಿ ನನ್ನ ತಂಗಿ ಅಂತ ಕೈ ತುತ್ತು ಕೊಟ್ಟು ಇಷ್ಟು ವರ್ಷ ಬೆಳೆಸಿದಕ್ಕೂ ಈ ನಿನ್ನ ಅಣ್ಣನ ಜನ್ಮ ಸಾರ್ಥಕವಾಯ್ತಮ್ಮ.
ಇಪ್ಪತ್ತು ವರ್ಷ ಬೆಳೆಸಿದ ಅಣ್ಣನ ಮೇಲಿರುವ ನಂಬಿಕೆ ಆ ದ್ರೋಹಿ ಕಾಳಿಂಗ್ರವನ ಮೇಲೆ ನಿನಗ್ ಬಂತ. ನಡುಬ ಹೇಗಾದ್ರೂ ಬೇಡ, ಮನ್ಸನ್ನ ಕಲ್ ಮಾಡ್ಕೋ. ಸತ್ಯಾಂಶ ಏನು ಅಂತ ನಿನ್ಗೆ ಗೊತ್ತಾಗತ್ತೆ. ಆದ್ರೆ ದಯವಿಟ್ಟು ಅವ ನನ್ನ ಗಂಡ ಅಂತ ಮಾತ್ರ ಹೇಳ್ಬೇಡ.
ಇಲ್ಲ, ಈ ನಿನ್ನ ಮಾತನ್ನು ನಾನು ಯಾವತ್ತೂ ಕೇಳೋದಿಲ್ಲ. ಯಾವತ್ತಿದ್ರು ಅವರು ನನ್ನ ಗಂಡ.
ಹಾಗಾದ್ರೆ ನಿನ್ನ ಗಂಡನ ಕೊಲೆ ಇವತ್ತು ನಿನ್ನ ಅಣ್ಣನ ಕೈಯಿಂದ.
ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಈ ನನ್ನ ಕೊರಳ ಮಾಂಗಲ್ಯವನ್ನು ನಾನು ಹೇಗೆ ಉಳಿಸಿಕೊಳ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಣ್ಣ.
ನನ್ನ ತಂಗಿ ವಿಧವೆಯಾದ್ರೂ ಚಿಂತೆ ಇಲ್ಲ, ವಿಧವೆಯಾದ ತಂಗಿಯನ್ನ ಸಾಯುವರೆಗೂ ಮನೆಯಲ್ಲಿಟ್ಟು ಸಾಕ್ತೀನಿ ವಿನಃ ಆ ದುಷ್ಟನ ಕಾಲ್ ತೊಳೆದು ಅಳಿ ಅಂತ ನಾನು ಒಪ್ಕೊಳ್ಳೋದಿಲ್ಲ. ಇವತ್ತೇ ರಣರಂಗದಲ್ಲಿ ನಿನ್ನ ಗಂಡನ ಮಾರಣ ಹೋಮ, ಮಾರಣ ಹೋಮ.
ಹಾಗೆ ಹೋಗ್ಲಿ, ಬಂದೇ ಬಿಡೋಣ.